ಮೊದಲಿಗೆ ಇಲ್ಲಿ ಎಂ ಪಿನನ್ನು ಎಂಟರ್ ಮಾಡಿ. ಎಂ ಪಿನನ್ನು ಎಂಟರ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ಯಾವ ರೀತಿ ನೀವು ಬ್ಯಾಂಕಿಗೆ ಹೋಗದೇನೆ ನಿಮ್ಮ ಒಂದು ಅಕೌಂಟ್ ಸ್ಟೇಟ್ಮೆಂಟನ್ನು ಈ ಒಂದು ಯೋನೋ ಆ್ಯಪ್ನಲ್ಲಿ ವಿತೌಟ್ ಚಾರ್ಜ್ನಿಂದ ನೀವು ಈ ಸ್ಟೇಟ್ಮೆಂಟನ್ನು ಡೌನ್ಲೋಡ್ ಮಾಡ್ಕೋಬಹುದು. ಪಿ ಡಿ ಎಫ್ ಮುಖಾಂತರ ನೀವು ಈ ಒಂದು ಸ್ಟೇಟ್ಮೆಂಟನ್ನು ಡೌನ್ಲೋಡನ್ನು ಮಾಡ್ಕೋಬಹುದು. ಯಾವ ರೀತಿ ಆ ಸ್ಟೇಟ್ಮೆಂಟನ್ನು ಡೌನ್ಲೋಡ್ ಮಾಡ್ಬೇಕಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟಿಗೆ ನೀವು ಇಲ್ಲಿ ಅಕೌಂಟ್ಸ್ ಇದೆಯಲ್ಲ, ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಅಕೌಂಟ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸೇವಿಂಗ್ಸ್ ಇದೆಯಲ್ಲ, ಏರೋ ಮಾರ್ಕ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಕೌಂಟ್ ಇರುತ್ತೆ, ಇಲ್ಲಿ ರೈಟ್ ಸೈಡ್ ಇದೆ ನೋಡಿ ಟ್ರಾನ್ಸಾಕ್ಷನ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಇದೆ ನೋಡಿ ನಿಮ್ಮ ಒಂದು ಟ್ರಾನ್ಸಾಕ್ಷನ್, ಇದು ಇದು ಹಿಸ್ಟ್ರಿ ಇರುತ್ತೆ. ಇದು ಇದು ಒಂದೂರ ಹದಿನೆಂಟು ಟ್ರಾನ್ಸಾಕ್ಷನ್ ಇರುತ್ತೆ. ಇಲ್ಲಿ ಕೆಳಗಡೆ ನೀವು ಚೆಕ್ ಮಾಡ್ಕೋಬೋದು. ಇಲ್ಲ ನಮಗೆ ತ್ರೀ ಮಂತ್ಸ್ದು, ಸಿಕ್ಸ್ ಮಂತ್ಸ್ದು, ಒನ್ ಇಯರ್ದು ನಿಮ್ಗೆ Statement ಬೇಕಾದರೆ ನೀವು ಈ ಒಂದು ಸ್ಟೇಟ್ಮೆಂಟನ್ನು ಡೌನ್ಲೋಡ್ನ ಮಾಡ್ಕೋಬಹುದು. ಸೊ ಇಲ್ಲಿ.